ಕೊನೆಗೂ ನೊಬೆಲ್ ಪ್ರಶಸ್ತಿ ಘೋಷಣೆಯಾಗಿದೆ. ಟ್ರಂಪ್‌ಗೆ ಈ ಬಾರಿ ನೊಬೆಲ್ ಪ್ರಶಸ್ತಿ ಇಲ್ಲ. ಆದರೆ ಸವಾಲು ಮತ್ತು ಆತಂಕದಲ್ಲಿ ನಾರ್ವೆ ಇದೆ. ಯಾಕೆ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ತಮಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕು ಅಂತ ಪದೇ ಪದೇ ಹೇಳ್ತಾ ಇದ್ದ ಟ್ರಂಪ್‌ಗೆ ಇದೀಗ ನಿರಾಶೆಯಾಗಿದೆ. ಟ್ರಂಪ್ ಅವರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿಲ್ಲ. ಹೀಗಾಗಿ ನೊಬೆಲ್ ಪ್ರಶಸ್ತಿ ವಿಜೇತರನ್ನ ಆಯ್ಕೆ ಮಾಡುವ ಸಮಿತಿಯ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಬಾಮಾ ಏನೂ ಮಾಡದೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಪಡೆದ್ರು. ನಾನು ಎಂಟು ಯುದ್ಧಗಳನ್ನ ಅಂತ್ಯಗೊಳಿಸಿದ್ದೀನಿ, ಆದ್ರೆ ನನಗೆ ನೊಬೆಲ್ ಸಿಕ್ಕಿಲ್ಲ ಅಂತ ಟ್ರಂಪ್ ಅವರು ಹೇಳಿದ್ದಾರೆ. ಹೌದು, ನೊಬೆಲ್ ಶಾಂತಿ ಪ್ರಶಸ್ತಿ ಘೋಷಣೆಗೆ ಕೆಲವೇ ಗಂಟೆಗಳು ಬಾಕಿ ಇರುವಾಗ ಟ್ರಂಪ್ ಅವರು ಅಮೆರಿಕದ ಮಾಜಿ ಅಧ್ಯಕ್ಷ ಒಬಾಮಾ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸುದ್ದಿಗಾರರ ಜೊತೆಗೆ ಮಾತನಾಡಿರೋ ಟ್ರಂಪ್ ಅವರು, ಬರಾಕ್ ಒಬಾಮಾ ಉತ್ತಮ ಅಧ್ಯಕ್ಷ ಆಗಿರಲಿಲ್ಲ, ಒಬಾಮಾ ಏನೂ ಮಾಡದೆ ನಮ್ಮ ದೇಶವನ್ನ ನಾಶಗೊಳಿಸಿದ್ದಾರೆ, ಅದಕ್ಕಾಗಿ ಅವರು ನೊಬೆಲ್ ಪ್ರಶಸ್ತಿಯನ್ನ ಪಡೆದ್ರು, ಆದ್ರೆ ನಾನು ಎಂಟು ಯುದ್ಧಗಳನ್ನ ಅಂತ್ಯಗೊಳಿಸಿದ್ದೀನಿ ಅಂತ ಹೇಳೋ ಮೂಲಕ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಪರೋಕ್ಷವಾಗಿ ಮತ್ತೆ ಪಟ್ಟನ್ನ ಹಾಕಿದ್ರು. ನಾನು ಗಾಜಾ ಶಾಂತಿ ಒಪ್ಪಂದವನ್ನ ಏರ್ಪಡಿಸಿದ್ದು ಸೇರಿದಂತೆ ಎಂಟು ಯುದ್ಧಗಳನ್ನ ಅಂತ್ಯಗೊಳಿಸಿದ್ದೀನಿ, ಆದ್ರೆ ನಾನು ಪ್ರಶಸ್ತಿಗಳಿಗಾಗಿ ಈ ಕೆಲಸವನ್ನ ಮಾಡಿಲ್ಲ ಅಂತ ಹೇಳೋ ಮೂಲಕ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಒಬಾಮಾ ಅವರು ಏನೋ ಮಾಡದೆ ನೊಬೆಲ್ ಪ್ರಶಸ್ತಿಯನ್ನ ಪಡೆದ್ರು. ಆ ಪ್ರಶಸ್ತಿ ಅವ್ರಿಗೆ ಯಾಕೆ ಬಂತು ಅನ್ನೋದು ಕೂಡ ಅವ್ರಿಗೆ ತಿಳಿದಿಲ್ಲ. ಅವರು ಅಮೆರಿಕದ ಅಧ್ಯಕ್ಷರಾಗಿ ಚುನಾಯಿತರಾದ್ರು, ಏನನ್ನೂ ಮಾಡದಿದ್ರು ನಮ್ಮ ದೇಶವನ್ನ ನಾಶಗೊಳಿಸಿದ್ದಕ್ಕಾಗಿ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಪಡೆದ್ರು ಅಂತ ಹೇಳೋ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಬರಾಕ್ ಒಬಾಮಾ ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕರಿಸಿದ ಒಂಬತ್ತು ತಿಂಗಳ ನಂತರ ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ನೀಡಿ ಪುರಸ್ಕರಿಸಲಾಗಿತ್ತು. ಒಬಾಮಾ ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆಯ ಬಲವರ್ಧನೆ ಮತ್ತು ಜನರ ನಡುವಿನ ಸಹಕಾರಕ್ಕೆ ಅಸಾಧಾರಣ ಪ್ರಯತ್ನವನ್ನ ನಡೆಸಿದ್ದಾರೆ ಅಂತ ನಾರ್ವೆಯ ನೊಬೆಲ್ ಸಮಿತಿ ಈ ವೇಳೆ ತನ್ನ ಆಯ್ಕೆಯನ್ನ ಸಮರ್ಥನೆ ಮಾಡಿಕೊಂಡಿತ್ತು. ನೊಬೆಲ್ ಪ್ರಶಸ್ತಿ ತನಗೇ ಸಿಗ್ಬೇಕು ಅನ್ನೋ ಹಪಾಹಪಿಗೆ ಬಿದ್ದಿದ್ದ ಟ್ರಂಪ್ ಅವರಿಗೆ ಕೊನೆಗೂ ಕೂಡ ನೊಬೆಲ್ ಪ್ರಶಸ್ತಿ ಸಿಕ್ಕಿಲ್ಲ. ಇದರಿಂದ ನೊಬೆಲ್ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಆಯೋಜಿಸೋ ನಾರ್ವೆ ರಾಜತಾಂತ್ರಿಕ ಬಿಕ್ಕಟ್ಟನ್ನ ಎದುರಿಸೋ ಆತಂಕದಲ್ಲಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ನಾರ್ವೆ ರಾಷ್ಟ್ರ ಪ್ರದಾನ ಮಾಡುತ್ತೆ. ಆದಾಗ್ಯೂ ನೊಬೆಲ್ ಪ್ರಶಸ್ತಿ ವಿಜೇತರನ್ನ ಆಯ್ಕೆ ಮಾಡುವಲ್ಲಿ ನಾರ್ವೆ ಸರ್ಕಾರದ ಪಾತ್ರ ಏನೂ ಇರೋದಿಲ್ಲ. ವಿಜೇತರನ್ನ ನೊಬೆಲ್ ಕಮಿಟಿ ಆಯ್ಕೆ ಮಾಡುತ್ತೆ. ಆದಾಗ್ಯೂ ಟ್ರಂಪ್ ಅವರನ್ನ ನೊಬೆಲ್ ಪ್ರಶಸ್ತಿಗೆ ಆಯ್ಕೆ ಮಾಡಿಲ್ಲ. ಟ್ರಂಪ್ ಅವರು ನಾರ್ವೆ ಸರ್ಕಾರದ ಮೇಲೆ ರಾಜತಾಂತ್ರಿಕ ಮತ್ತು ಆರ್ಥಿಕ ಸಂಕಷ್ಟಗಳನ್ನ ಸೃಷ್ಟಿ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ನೊಬೆಲ್ ಕಮಿಟಿ ಸ್ವತಂತ್ರವಾಗಿ ವಿಜೇತರನ್ನ ಆಯ್ಕೆ ಮಾಡುತ್ತೆ ಅನ್ನೋದನ್ನ ಟ್ರಂಪ್ ಅವರು ಒಪ್ಪೋದಿಲ್ಲ, ಪ್ರಶಂಸಿಸೋದಿಲ್ಲ.
ಕಮಿಟಿ ಸ್ವತಂತ್ರವಾಗಿ ವಿಜೇತರನ್ನ ಆಯ್ಕೆ ಮಾಡಿದ್ರೂ ಆಯ್ಕೆಯಲ್ಲಿ ನಾರ್ವೆ ಸರ್ಕಾರದ ಪಾತ್ರ ಇದೆ ಅಂತ ಟ್ರಂಪ್ ಅವರು ಭಾವಿಸ್ತಾರೆ. ಅವರ ಅಸ್ಥಿತ ಮನೋಭಾವದಿಂದ ನಾರ್ವೆ ಮೇಲೆ ಅನಿರೀಕ್ಷಿತ ಪರಿಣಾಮಗಳು ಉಂಟಾಗಬಹುದು ಅಂತ ನಾರ್ವೆಯ ಆಡಳಿತಾರೂಢ ಸಮಾಜವಾದಿ ಎಡಪಕ್ಷದ ನಾಯಕ ಕಿಸ್ಟ್ರಿ ಅವರು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ನೊಬೆಲ್ ಆಯ್ಕೆ ಸಮಿತಿ ಸ್ವತಂತ್ರ ಸಂಸ್ಥೆ ಆಗಿದೆ. ವಿಜೇತರನ್ನ ನಿರ್ಧರಿಸುವಲ್ಲಿ ನಾರ್ವೆ ಸರ್ಕಾರದ ಪಾತ್ರ ಇಲ್ಲ. ಆದರೆ ಇದು ಟ್ರಂಪ್ ಅವರಿಗೆ ತಿಳಿದಿದೆ ಅಂತ ಖಚಿತತೆ ಇಲ್ಲ. ನಾವು ಯಾವುದಕ್ಕೂ ಕೂಡ ಸಿದ್ಧರಾಗಿರಬೇಕು ಅಂತ ಅವರು ಹೇಳಿರುವುದಾಗಿ the guardian ವರದಿ ಮಾಡಿದೆ. ಟ್ರಂಪ್ ಅವರು ತಮಗೆ ನೊಬೆಲ್ ಶಾಂತಿ ಪ್ರಶಸ್ತಿ ನೀಡಬೇಕು ಅಂತ ಸುಮಾರು ಐದಾರು ವರ್ಷಗಳಿಂದ ಹೇಳ್ತಾನೆ ಇದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಅಂದಿನ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾ ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ನೀಡಲಾಗಿತ್ತು. ಒಬಾಮಾ ಅವರು ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆ, ಜನರ ನಡುವಿನ ಸಹಕಾರವನ್ನ ಬಲಪಡಿಸುವಲ್ಲಿನ ಪ್ರಯತ್ನಗಳ ಕಾರಣಕ್ಕಾಗಿ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾಗಿ ನೊಬೆಲ್ ಕಮಿಟಿ ಹೇಳ್ಕೊಂಡಿತ್ತು. ಇದೀಗ ಈ ಪ್ರಶಸ್ತಿ ತಮಗೂ ಕೂಡ ಸಿಗ್ಬೇಕು ಅಂತ ಟ್ರಂಪ್ ಅವರು ಹಠಕ್ ಬಿದ್ದಿದ್ರು. ನಾನು ರಷ್ಯಾ ಉಕ್ರೇನ್ ಯುದ್ಧವನ್ನ ನಿಲ್ಲಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮವನ್ನ ಘೋಷಣೆ ಮಾಡಿಸಿದ್ದೀನಿ. ಇರಾನ್ ಇಸ್ರೇಲ್ ನಡುವೆ ಕದನ ವಿರಾಮವನ್ನ ಘೋಷಣೆ ಮಾಡುವಲ್ಲಿ ಪ್ರಧಾನ ಪಾತ್ರವನ್ನ ವಹಿಸಿದ್ದೀನಿ. ಗಾಜಾ ಇಸ್ರೇಲ್ ಬಿಕ್ಕಟ್ಟನ್ನ ಪರಿಹರಿಸೋದಕ್ಕೆ ಮಾತುಕತೆಯನ್ನ ನಡೆಸ್ತಾ ಇದ್ದೀನಿ. ಜಗತ್ತಿನಲ್ಲಿ ಶಾಂತಿ ಸ್ಥಾಪನೆಗೆ ಶ್ರಮಿಸಿದ್ದೀನಿ. ನನಗೆ ನೊಬೆಲ್ ಶಾಂತಿ ಪ್ರಶಸ್ತಿ ನೀಡಬೇಕು ಅಂತ ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಟ್ರಂಪ್ ಅವರು ಮಾತಾಡ್ತಾನೆ ಇದ್ದಾರೆ. ಇತ್ತೀಚೆಗೆ ನಾರ್ವೆಯ ಆಗಿನ ಹಣಕಾಸು ಸಚಿವ ಜೇನ್ಸ್ ಅವರಿಗೆ ಟ್ರಂಪ್ ಅವರು ಕರೆ ಮಾಡಿದ್ರು. ಅವರು ಸುಂಕ ವಿಚಾರವಾಗಿ ಚರ್ಚೆ ಮಾಡಬೇಕು ಅಂತ ಹೇಳ್ಕೊಂಡು ಕರೆ ಮಾಡಿದ್ರು. ಹಣಕಾಸು ವಿಚಾರಗಳನ್ನ ಬಿಟ್ಟು ನೊಬೆಲ್ ಪ್ರಶಸ್ತಿಯ ಕುರಿತು ಚರ್ಚೆ ಮಾಡಿದ್ರು ಅಂತ ವರದಿಯಾಗಿದೆ. ಇದೀಗ ನೊಬೆಲ್ ಶಾಂತಿ ಪ್ರಶಸ್ತಿಯ ವಿಜೇತರನ್ನ ನೊಬೆಲ್ ಕಮಿಟಿ ಪ್ರಕಟ ಮಾಡಿದೆ. ವೆನೆಜುವೆಲಾದ ಹೋರಾಟಗಾರ್ತಿ ಮಾರಿಯಾ ಕೊರಿನಾ ಮಚಾಡೋ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ನೊಬೆಲ್ ಶಾಂತಿ ಪ್ರಶಸ್ತಿ ಘೋಷಣೆಯಾಗಿದೆ. ಮಾರಿಯಾ ಕೊರಿನಾ ಮಚಾಡೋ ಅವರು ತನ್ನ ದೇಶದಲ್ಲಿ ಪ್ರಜಾಸತ್ತಾತ್ಮಕ ಹಕ್ಕುಗಳ ಪರ ಹೋರಾಟವನ್ನು ನಡೆಸೋದಕ್ಕೆ ಈ ಗೌರವ ಅವರಿಗೆ ಸಂದಿದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಟ್ರಂಪ್ ಅವರು ನೊಬೆಲ್ ಪ್ರಶಸ್ತಿ ಬೇಕೇ ಬೇಕು ಅನ್ನೋ ಹಪಾಹಪಿಗೆ ಬಿದ್ದಿದ್ರು. ಅಷ್ಟೇ ಅಲ್ಲ, ಯುದ್ಧವನ್ನ ನಿಲ್ಸಿದೀನಿ ಅಂತ ಮೈಲೇಜ್ ಅನ್ನ ತಮಗ್ ತಾವೇ ತೆಗೆದುಕೊಳ್ತಾ ಇದ್ದಾರೆ. ಆದ್ರೆ ಸತ್ಯ ಏನಂದ್ರೆ ಟ್ರಂಪ್ ಅವರು ಅಧಿಕಾರವನ್ನ ವಹಿಸ್ಕೊಂಡಾಗಿಂದನು, ಅಂದ್ರೆ ಅಧ್ಯಕ್ಷ ಸ್ಥಾನವನ್ನ ಹಿಡಿದಾಗಿನಿಂದಾನು ಕೂಡ ಬೇರೆ ದೇಶಗಳ ಮೇಲೆ ಸುಂಕ ಹೇರಿಕೆಯನ್ನ ನಡೆಸಿದ್ದಾರೆ, ನಡೆಸ್ತಾ ಇದ್ದಾರೆ. ಚಿಕ್ಕ ದೇಶಗಳ ಮೇಲೆ ತಮ್ಮ ದಬ್ಬಾಳಿಕೆಯನ್ನ ನಡೆಸಿದ್ದಾರೆ, ನಡೆಸ್ತಾ ಇದ್ದಾರೆ. ಬೇರೆ ದೇಶ ಯಾಕೆ, ನಮ್ಮ ದೇಶದ ಬಗ್ಗೆನೇ ಅಪಪ್ರಚಾರವನ್ನ ಮಾಡಿದ್ದಾರೆ. ನಮ್ಮ ಪ್ರಜೆಗಳನ್ನ ಖೈದಿಗಳಂತೆ ಭಾರತಕ್ಕೆ ಕಳಿಸಿದ್ದಾರೆ. ಸಾಮಾನ್ಯ ಜನರನ್ನ ಮನುಷ್ಯರನ್ನಾಗಿ ಕಾಣದೇ ಇರೋ ಇವರು ನೊಬೆಲ್ ಪ್ರಶಸ್ತಿ ಬೇಕು ಅಂತ ಬಯಸ್ತಾ ಇರೋದು ನಿಜಕ್ಕೂ ಕೂಡ ಹಾಸ್ಯಾಸ್ಪದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.